ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎಷ್ಟು ಇಕ್ಕಟ್ಟಿಗೆ ಸಿಕ್ಕಿದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಕಾರಣ ಏನು ಅಂತ ಕೇಳಿದ್ರೆ RCB result. ಏನು RCB ಕಪ್ಪನ್ನು ಗೆದ್ಕೊಂಡ್ಬಂದರು, ವಿಜಯೋತ್ಸವ, ಮಾರನೇ ದಿವಸ ವಿಜಯೋತ್ಸವ ಮಾಡಿದರು. ಕಾಲು ತುಳಿತಕ್ಕೆ 11 ಜನ ಬಲಿಯಾದರು, 47 ಜನ ಪಾಪ ಆಸ್ಪತ್ರೆ ಸೇರಿದರು. ಇದು ಇವತ್ತು ದೊಡ್ಡ ಚರ್ಚೆ. ಇದರ ಜೊತೆಗೆ ಮುಖ್ಯಮಂತ್ರಿಗಳು ಅವತ್ತು ಪ್ರೆಸ್ ಮೀಟ್ ಮಾಡಿ ತಮ್ಮ ಕಾಂಡೋಲೆನ್ಸ್ಗಳನ್ನು ಹೇಳಿದರು, ಪರಿಹಾರ ಹೇಳಿದರು, ಎಲ್ಲ ಹೇಳಿದರು. ಜೊತೆಗೆ ನಿನ್ನೆ ಮತ್ತೆ ಪತ್ರಿಕಾಗೋಷ್ಠಿ ತುರ್ತಾಗಿ ಮಾಡಿ ಪೊಲೀಸ್ ಅಧಿಕಾರಿಗಳನ್ನೆಲ್ಲ ಸಸ್ಪೆಂಡ್ ಮಾಡಿ ಈ ನಾಟಕ ಮಾಡಿದರು. ಯಾರು ಜವಾಬ್ದಾರಿ ಅಂತ ಹೇಳೋಕೆ ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದರು. ತಮ್ಮ ರಾಜಕೀಯ ಕಾರ್ಯದರ್ಶಿಯನ್ನ ತೆಗೆದುಹಾಕಿದ್ರು. ಹಿಂಗೆ ಎಲ್ಲ ಒಂದು ಹಂತದಲ್ಲಿ ದಯಾನಂದ ಅಂತ ಹೇಳಿ ಪಾಪ ಬೆಂಗಳೂರು ಆಯುಕ್ತರು ಅವ್ರನ್ನ ತೆಗೆದುಹಾಕಿದ್ರು, ಇಂಟೆಲಿಜೆನ್ಸಿ ಅವ್ರನ್ನ ತೆಗೆದುಹಾಕಿದ್ರು. ಹಿಂಗೆ ಆಮೇಲೆ RCB ಮೇಲೆ ಕಂಪ್ಲೇಂಟು, ಬಂಧನಕ್ಕೆ ಸೂಚನೆ ಎಲ್ಲ ಮಾಡಿದ್ರು. ಇವೆಲ್ಲ ಎಲ್ಲರಿಗೂ ಗೊತ್ತಾಗತ್ತೆ ಇದರ ನಾಟಕ ಏನು ಅಂತ. ಆದ್ರೆ ಇಲ್ಲಿ ಪ್ರಶ್ನೆ ಬರೋದು ಏನಂತ ಕೇಳಿದ್ರೆ, ರಾಜಕಾರಣಿಗಳನ್ನ, ರಾಜಕಾರಣವನ್ನ ಬಿಟ್ಟು ವಿಚಾರ ಮಾಡೋಣ. ಈಗ ಇವತ್ತು ದಿವಂಗತ ದೇವರಾಜ್ ಅರಸರ ಪುಣ್ಯಸ್ಮರಣೆ, 43ನೇ ಪುಣ್ಯಸ್ಮರಣೆ ಇವತ್ತು ಅವ್ರದ್ದು. ಈ ಪುಣ್ಯಸ್ಮರಣೆ ಅನ್ನೋದು ಒಂದ್ ಸ್ವಲ್ಪ ನಾವು ಸ್ಮರಣೆ ಮಾಡ್ಕೋಬೇಕು ಹಿಂದಿನ ಇತಿಹಾಸವನ್ನ. ಇದನ್ನ ಯಾಕೆ ಹೇಳ್ತೀನಿ, ಮೊದಲು ಆರಂಭದಲ್ಲಿ ಹೇಳ್ತೇನೆ ಇದನ್ನ. ಯಾಕೆಂದ್ರೆ ದೇವರಾಜ್ ಅರಸು ಬಹುದೊಡ್ಡ ಮುತ್ಸದ್ದಿ ರಾಜಕಾರಣಿ, ಅದನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಇವತ್ತು. ಬಹುದೊಡ್ಡ ಬದಲಾವಣೆಯ ತರುವಂತ ಕ್ರಾಂತಿಕಾರಕ ಹೆಜ್ಜೆಯ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರು 2 ಬಾರಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಅತಿ ಹೆಚ್ಚು ಅವಧಿಯಲ್ಲಿ ಮುಖ್ಯಮಂತ್ರಿ ಆದಂತ ಹೆಗ್ಗಳಿಕೆ ಅವ್ರದ್ದಿದೆ. ಅತಿ ಹೆಚ್ಚು ಮುಖ್ಯಮಂತ್ರಿ ಏನು ದಿನಗಳನ್ನ ಕಳೆದವರು, ಅವಧಿಯನ್ನ ನಡೆಸಿದವರು. 1972ರಿಂದ 77ರವರೆಗೆ ಮೊದಲನೇ ಬಾರಿ ಮುಖ್ಯಮಂತ್ರಿ 5 ವರ್ಷ. ನಂತರ 78ರಿಂದ 80ರವರೆಗೆ ಎರಡನೇ ಅವಧಿಗೆ ಮುಖ್ಯಮಂತ್ರಿ. ಇವರು ಇಂದಿರಾ ಗಾಂಧಿ ಅವರನ್ನ ಕರೆಸಿ, ಅಂದಿನ ಪ್ರಧಾನಮಂತ್ರಿ ಅವರು ಸೋತಾಗ ಅವರನ್ನ ಕರ್ನಾಟಕ ಕರೆಸಿ ಇಲ್ಲಿ ಸ್ಪರ್ಧೆ ಮಾಡಿಸಿ ಅವರನ್ನು ಗೆಲ್ಲಿಸಿ ಕಳಿಸಿದವರು ದೇವರಾಜ ಅರಸು ಅವರು. ಅಷ್ಟು ಹೈಕಮಾಂಡ್ಗೆ ಇವರು ಹೈಕಮಾಂಡ್ ಆಗಿದ್ರು. ಮುಂದೆ 1980ರಲ್ಲಿ ಇವರು ಹೈಕಮಾಂಡ್ ಜೊತೆಗೆ ಭಿನ್ನಾಭಿಪ್ರಾಯ ಸ್ಟಾರ್ಟ್ ಆಯ್ತು. ಆ ಭಿನ್ನಾಭಿಪ್ರಾಯದಿಂದ ಏನಾಯ್ತು, ಇಂದಿರಾ ಗಾಂಧಿ ಅವರಿಗೆ ಅದು ಒಂಥರ ಇದು ಆಯ್ತು, ಏನೋ ಒಂಥರ ಮಾನಸಿಕ. ಎರಡು ಭಾಗ ಇತ್ತು ಅವಾಗ, ಕಾಂಗ್ರೆಸ್ ಐ ಮತ್ತು ಕಾಂಗ್ರೆಸ್ ಎಸ್.
ದೇವರಾಜ ಅರಸು ಅವರು ಕಾಂಗ್ರೆಸ್ ಎಸ್ ಗುರುತಿಸ್ಕೊಂಡ್ರು, ಕಾಂಗ್ರೆಸ್ ಐ ಅವಾಗ ಇಂದಿರಾ ಗಾಂಧಿ ಅವರು, ಈಗೇನೈತಿರ. ಮುಂದೆ ದೇವರಾಜ ಅರಸು ಅವ್ರನ್ನ ಬಿಟ್ಟು ಕೆಲವು ಶಾಸಕರು ಕಾಂಗ್ರೆಸ್ ಐಗೆ ಸೇರ್ಕೊಂಡ್ರು. ಇದನ್ನೇ ನೆಪ ಮಾಡಿಕೊಂಡು ಇಂದಿರಾ ಗಾಂಧಿ ಅವರು ದೇವರಾಜ ಅರಸು ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಆರ್ ಗುಂಡೂರಾವ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು. ಇಷ್ಟು ಅವತ್ತು ದಿಡ್ಡ ಒಂದು ಗಟ್ಟಿತನದ ನಿರ್ಧಾರ ತಗೊಂಡ್ರು ಇಂದಿರಾ ಗಾಂಧಿ ಅವರು. ಮತ್ತು ಒಳ್ಳೆ ಕೆಲಸ ಮುಖ್ಯಮಂತ್ರಿಗಳು ಮಾಡಿದ ದೇವರಾಜ ಅರಸು ಅವರು. ಯಾವ ಹಗರಣಗಳಿಲ್ಲ, ಯಾವ ತೊಂದರೆ ಇರಲಿಲ್ಲ, ಇಡೀ ರಾಜ್ಯದಲ್ಲಿ ಬದಲಾವಣೆ ಬದಲಾವಣೆ ಅಭಿವೃದ್ಧಿ ಎಲ್ಲ ಇತ್ತು. ಇಂಥ ಮುಖ್ಯಮಂತ್ರಿಗಳನ್ನ ಬರೀ ಹೈಕಮಾಂಡ್ ವಿರುದ್ಧ ಅವರು ಶೆಡ್ ಹೊಡೆದ್ರು ಅನ್ನೋದಕ್ಕೆ ಭಿನ್ನಾಭಿಪ್ರಾಯ ಬಂದಿದ್ದಕ್ಕೆ ಅವ್ರನ್ನ ತೆಗೆದು ಹಾಕಿದ್ರು. ಬಟ್ ಇವತ್ತಿನ ಪರಿಸ್ಥಿತಿ ಏನು? ಈಗ ನಾವು ಅಂತಿರ್ತೀವಿ, ಅಂದು ದೇವರಾಜ ಅರಸು, ಇಂದು ಸಿದ್ದರಾಮಯ್ಯ. ಎದಕ್ಕಿದು? ಯಾವುದಕ್ಕೆ ಅಂದ್ರೆ ಇಲ್ಲಿ ಹಿಂಗಿದೆ, ಅಂದು ದೇವರಾಜ ಅರಸು ಅವ್ರನ್ನ ತೆಗೆದು ಹಾಕ್ತು ಹೈಕಮಾಂಡ್, ಇಂದು ಸಿದ್ದರಾಮಯ್ಯ ಸಾಧ್ಯ ಆಗ್ತಾ ಇದೆಯಾ? ಇವರು ಹೈಕಮಾಂಡಿಗೆ ಹೈಕಮಾಂಡ್ ಅಂತಾಗಿದೆ. ಯಾಕೆ ಅನ್ನೋದು ನಿಮ್ಗೆ ಸೂಕ್ಷ್ಮವಾಗಿ ನೀವೇ ಹೇಳಿ. ಈಗ ನೋಡಿ, ಪ್ರತಿಪಕ್ಷದವರು ಮೂಡಾ ಹಗರಣಕ್ಕಿದ್ದಾಗ ಬೆಂಗಳೂರು ವಿಧಾನಸೌಧದಲ್ಲಿ ಮುಂದೆ ಗಾಂಧಿ ಪ್ರತಿಮೆ ಮುಂದೆ ಕೂತ್ಕೊಂಡು ಬೊಬ್ಬೆ ಹಾಕಿದ್ರು, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಎಷ್ಟು ಹಗರಣಗಳದ ಆರೋಪಗಳದಾವ ಅಂದ್ರೆ ಮೂಡಾ ಹಗರಣ, 14 ನಿವೇಶನ ಸೈಟು. ಇಲ್ಲಿ ನೋಡಿ, ಈ ಸಂದರ್ಭದಲ್ಲಿ ರಾಜ್ಯಪಾಲರು ಎಂಟ್ರಿ ಕೊಟ್ಟು ಅವ್ರೇನ್ ಮಾಡಿದ್ರು ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ರು, ಅನುಮತಿ ಕೊಟ್ರು. ಒಬ್ಬ ಮುಖ್ಯಮಂತ್ರಿ ವಿರುದ್ಧ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರು. ನೋಡ್ರಿ, ಇದು ಬಹಳ ಮುಖ್ಯ. ಇದು ಯಾವಾಗ ಹಂಗ ಬಂತೋ ಅವಾಗ ರಾಜೀನಾಮೆ ಅನಿವಾರ್ಯ ಆಗತ್ತೆ. ಯಡಿಯೂರಪ್ಪನವ್ರ ಎಕ್ಸಾಂಪಲ್ ಇದಕ್ಕೆ. ಇಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರು, ತನಿಖೆ ನಡೀತಾ ಇತ್ತು, ಮೂಡ ಹಗರಣದ 14 ಸೈಟಿಂದ ಆಯ್ತು, ಎಲ್ಲ ಆದ್ರು ಎಷ್ಟು ಬೊಬ್ಬೆ ಹೊಡೆದ್ರು, ರಾಜೀನಾಮೆ ಕೊಡ್ಲಿಲ್ಲ, ಆಗ್ಲಿಲ್ಲ. ಎರಡನೇದು ವಾಲ್ಮೀಕಿ ಕಾರ್ಪೊರೇಷನ್ ನಿಗಮ, ವಾಲ್ಮೀಕಿ ನಿಗಮ ಹಗರಣ. ಅಲ್ಲಿ ಆ ಸಚಿವನ್ನ ಬಿ ನಾಗೇಂದ್ರ ಅವ್ರನ್ನ ಬಲಿ ಕೊಟ್ರು, ಅವ್ರಿಗೆ ಸಚಿವ ಸಂಪುಟದಿಂದ ಕೈ ಬಿಟ್ರು. ಅಲ್ಲಿ ಒಬ್ಬ ಪಾಪ ಆ ವಾಲ್ಮೀಕಿ ನಿಗಮದ ಖಾತೆಗಳ ಸೂಪರಿಂಟೆಂಡೆಂಟ್ ಚಂದ್ರಶೇಖರ್ ಪಿ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಇದರಿಂದ ಹೊರಗೆ ಬಂತು ಅಲ್ಲಿಯ ಹಗರಣ. 187 ಕೋಟಿ ರೂಪಾಯಿ ವರ್ಗಾಂತರ ಆಗಿದೆ, ಟ್ರಾನ್ಸ್ಫರ್ ಆಗಿದೆ, ಅಲ್ಲೆಲ್ಲಿ ಹೋಗಿದೆ ಅನ್ನೋದು ತನಿಖೆಗೆ ಬಂತು, ಆರೋಪಗಳು ಕೇಳಿ ಬಂತು. ಇದನ್ನೇ ದೊಡ್ಡ ಹಗರಣ, ಇದನ್ನೇ ಬಿಜೆಪಿ ಅವರು ಅವಾಗಲೂ ಕೂಡ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಅವಾಗ ಯಾರನ್ನ ತೆಗೆದುಹಾಕಿದ್ರು? ಬಿ ನಾಗೇಂದ್ರ ಅವ್ರನ್ನ. ಅವಾಗ ಸಚಿವರಿದ್ದರು, ತೆಗೆದುಹಾಕಿದ್ರು. ಮುಂದೆ ಕರ್ನಾಟಕ ವೈನ್ ಮರ್ಚೆಂಟ್ಸ್ ಅವರು ರಾಜ್ಯಪಾಲರ ಭೇಟಿಯಾಗಿ ಒಂದು ಮನವಿ ಕೊಟ್ಟರು, ಲೋಕಾಯುಕ್ತರಿಗೂ ಮನವಿ ಕೊಟ್ಟರು. ಏನು ಅಂತ ಕೇಳಿದ್ರೆ, ಅದರ ಅಬಕಾರಿ ಸಚಿವ RB Timmapur ಅವರು ಅಬಕಾರಿ ಸಚಿವರಿದ್ದಾರೆ. ಅಲ್ಲಿ ಬರೆದಿದ್ದವರು ಆ ಪತ್ರವನ್ನು ಕೊಟ್ಟಿದ್ದು ಏನು ಅಂದ್ರೆ, ಯಾವುದೇ ಒಂದು ಪರವಾನಗಿಯನ್ನು, ಮದ್ಯದ ಪರವಾನಗಿಯನ್ನು ನಾವು ಕೊಡ್ಬೇಕಾದ್ರೆ, ಪರ್ಮಿಷನ್ ಕೊಡ್ಬೇಕಂದ್ರೆ 30ರಿಂದ 70 ಲಕ್ಷ ರೂಪಾಯಿ ಲಂಚ ಕೊಡಬೇಕು. ಸೊ ಹಂಗಾಗಿ ಇದು ಲಂಚಮಯ ಆಗಿದೆ. ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ 1,000ಕ್ಕಿಂತ ಹೆಚ್ಚು ಅಕ್ರಮ ಪರವಾನಗಿ ಕೊಟ್ಟಿದ್ದಾರೆ, 700 ಕೋಟಿ ರೂಪಾಯಿ ಲಂಚ ವ್ಯವಹಾರ ನಡೆದಿದೆ ಅಂತೇಳಿ ಸಂಘ ಆರೋಪ ಮಾಡಿ ರಾಜ್ಯಪಾಲರಿಗೆ, ಲೋಕಾಯುಕ್ತರಿಗೆ ಪತ್ರ ಕೊಟ್ಟರು, ಮನವಿ ಕೊಟ್ಟರು. ಇದು ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದಲ್ಲಿ. ಈಗ ಇನ್ನು ವಕ್ಫ್ ಭೂ ಕಬಳಿಕೆ ಈ ಪ್ರಕರಣ ಆರೋಪಗಳು ಬಂದು, ಅಲ್ಪಸಂಖ್ಯಾತರ ನಿಗಮದ ಹಗರಣ, ಕಾರ್ಮಿಕ ಇಲಾಖೆಯಲ್ಲಿ ಹಗರಣ, ಪ್ರವಾಸೋದ್ಯಮ ಇಲಾಖೆಯಲ್ಲಿ ಹಗರಣ, ಇವೆಲ್ಲ ಆರೋಪಗಳು ಬಿಜೆಪಿ ಆರೋಪ ಮಾಡ್ತಾ ಮಾಡ್ತಾ, ಇದು ಪ್ರವಾಸೋದ್ಯಮ ಬಾಗಲಕೋಟೆಯಲ್ಲಿ ಆಗಿತ್ತು. ಹಿಂಗೆ ಸಾಕಷ್ಟು ಹಗರಣಗಳು, ಅದರ ಜೊತೆಗೆ ಕೋಮುಗಲಭೆಗಳು, ಕೊಲೆಗಳು ನಿರಂತರವಾಗಿ ಸಾಗ್ತಾ ಇದ್ದಾವೆ. ಇದೆಲ್ಲ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನ ರಾಜೀನಾಮೆ ಕೇಳಿ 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 ಪ್ರತಿಪಕ್ಷಗಳು ಸುಸ್ತಾದವು. ಇವು ಅವತ್ತಿನ ಮಟ್ಟಿಗೆ ಅಷ್ಟು ಕೇಳ್ತಾವು, ಆಮೇಲೆ ಸುಮ್ಮನಾಗ್ತಾವು. ಆದ್ರೆ ಇದು ಒಂದ್ ಕಡೆ ಇರ್ಲಿ, ಅದು ಇರ್ಲಿ. ಆಮೇಲೆ ಇನ್ನೊಂದು ಏನು ಮುಖ್ಯವಾಗಿ ಅಂತ ಕೇಳಿದ್ರೆ, ಈ RCB cup ಗೆದ್ದ ಮೇಲೆ ವೆರಿ ನೆಕ್ಸ್ಟ್ ಡೇನೆ ವಿಧಾನಸೌಧ ಮುಂದೆ ಮೆಟ್ಲ ಮೇಲೆ ಅವ್ರಿಗೆ ಸನ್ಮಾನ ಮಾಡುವಂತ ಅಗತ್ಯ ಏನಿತ್ತು? ಆಯ್ತಾ, ಮಾಡಿದ್ರ ಅದು ಒಂದು ಶಿಸ್ತುಬದ್ಧ ಆಗ್ಬೇಕಾ? ಪೊಲೀಸ್ ಇಲಾಖೆ ಪರ್ಮಿಷನ್ ತಗೋಬೇಕಾ? ಅವ್ರು ಒಪ್ಕೋಬೇಕಾ? ಆಯ್ತು, ಇವ್ರು RCB ಅವ್ರು ಹೇಳಿದ್ರು ಅಲ್ಲಿ ನಾವು ಸ್ಟೇಡಿಯಂದಲ್ಲಿ ಮಾಡ್ತೀವಿ ಅಂತ ಹೇಳಿ, ಅವ್ರು ನೀವು ನಿಗಾ ವಹಿಸಿದ್ರ, ಕರೆಕ್ಟಾಗಿ ಮಾಡಿದ್ರ? ಇಲ್ಲ. ಸೊ ಈ ಸಂದರ್ಭದಲ್ಲಿ 11 ಜನ ಕಾಲ್ ತುಳಿತಕ್ಕೆ ಒಳಗಾಗಿ ಸತ್ರು, 47 ಜನ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಇದಕ್ಕೆ ಯಾರು ಹೊಣೆ? ಇಷ್ಟಾದಾಗೂ ಕೂಡ ಈಗ ರಾಜೀನಾಮೆ ಕೊಡ್ತಾ ಇಲ್ಲ, ರಾಜೀನಾಮೆ ಕೊಡುವ ಪ್ರಸಂಗ ಬರ್ತೈತಿ ಅಂತ ಹೇಳಿದ್ರೆ, ನಾನು ರಾಜಕೀಯ ಮಾಡೋದಿಲ್ಲ ಇದನ್ನ ಅಂತ ಹೇಳಿ ಬೇರೆದವ್ರ ಮೇಲೆ ನೀವು ಹಾಕೊಂಡು ಯಾರ್ಯಾರನ್ನೋ ಸಸ್ಪೆಂಡ್ ಮಾಡಿ, ಹರಕೆ ಕುರಿ ಮಾಡಿ, ಹರಕೆ ಬಕ್ರಾ ಮಾಡಿ, ನೀವು ಅವ್ರನ್ನೆಲ್ಲ ತೆಗೆದು ಹಾಕಿ, ಇದು ಏನು ಎಂತ ನಾಟಕ ಇದು ಅಂತ ಇಲ್ಲಿ ಪ್ರಶ್ನೆ ಬರೋದಂದ್ರೆ, ಇದಕ್ಕೊಂದು ಪ್ರಶ್ನೆ ಏನು ಅಂತ ಕೇಳಿದ್ರೆ, ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಯಾಕೆ? ಯಾಕೆ ಇವರಿಂದ ರಾಜೀನಾಮೆ ಪಡೆಯಕ್ಕೆ ಆಗ್ತಾ ಇಲ್ಲ? ಸಿಎಂ ಕುರ್ಚಿಯಿಂದ ಕೆಳಗಿಳಿಸಕ್ಕೆ ಯಾಕೆ ಆಗ್ತಾ ಇಲ್ಲ? ಪ್ರತಿಪಕ್ಷಗಳು ಇಷ್ಟು ಬೊಬ್ಬೆ ಹಾಕ್ತಾ ಇದ್ದಾವೆ, ಇಷ್ಟು ಹಗರಣಗಳ ಆರೋಪ ಬರ್ತಾ ಇದ್ದಾವೆ, ಇಂಥ ಗಲಭೆ ಆಗಿದೆ, 11 ಜನ ಸತ್ರು, 47 ಜನ ಅನಾರೋಗ್ಯಕ್ಕೆ ಬಲಿಯಾದ್ರು.
ಇಷ್ಟಾದ್ರೂ, ಇಷ್ಟು ಹಗರಣಗಳು ಬಂದ್ರು, 60% ಭ್ರಷ್ಟಾಚಾರ ನಡೆದೈತಿ ಅಂತಾರೆ, ಎಲ್ಲ ಆಯ್ತು. ಆದ್ರೂ ಕೂಡ ಅವರು ಕೆಳಗಿಳಿಯಕ್ಕೆ ಸಾಧ್ಯ ಇಲ್ಲ, ಆಗ್ತಾ ಇಲ್ಲ. ಅವ್ರನ್ನ ಕೇಳೋ ಧೈರ್ಯ ಯಾರಿಗೂ ಇಲ್ಲ. ಅಂದ್ರೆ ಇವರು ಕಾಂಗ್ರೆಸ್ಗೆ ಹೈಕಮಾಂಡು ಅಥವಾ ಹೈಕಮಾಂಡ್ ವೀಕ್ನೆಸ್ ಇದೆಯೋ ಅಥವಾ ಹೈಕಮಾಂಡ್ಗೆ ಏನಾದ್ರೂ ಇಲ್ಲಿಂದ ಹೋಗ್ತಾ ಇದೆಯೋ, ಇವೆಲ್ಲ ಪ್ರಶ್ನೆಗಳೀಗ ಸಾರ್ವತ್ರಿಕವಾಗಿ ಕೇಳಿ ಬರ್ತಾ ಇದೆ, ಚರ್ಚೆ ಆಗ್ತಾ ಇದಾವೆ. AIC president ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾರು? ಕರ್ನಾಟಕದವರು. ಅವರು ಪುತ್ರ ಪ್ರಿಯಾಂಕ್ ಖರ್ಗೆ ಒಪ್ಕೊಂಡಿದ್ದಾರೆ, ಇದು ಸರ್ಕಾರದ ಲೋಪ. ಅವರು ಮಂತ್ರಿ ಇದ್ದಾರೆ, ಅವರೇ ಒಪ್ಕೊಂಡಿದ್ದಾರೆ ಸರ್ಕಾರದ ಲೋಪ ಆಗಿದೆ, ಇದನ್ನ ನಾವು ತೆಗೆದು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೆಲ್ಲ ಹೇಳಿದ್ರೆ ಆಮೇಲೆ ರಾಹುಲ್ ಗಾಂಧಿ ಅವರು ಏನ್ ಮಾಡ್ತಿದ್ದಾರೆ, ಸೋನಿಯಾ ಗಾಂಧಿ ಅವರು ಏನ್ ಮಾಡ್ತಾ ಇದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರು ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಉಸ್ತುವಾರಿ ಕರ್ನಾಟಕದ ಕಾಂಗ್ರೆಸ್ ಉಸ್ತುವಾರಿ ಏನ್ ಮಾಡ್ತಾ ಇದ್ದಾರೆ? ಮಲ್ಲಿಕಾರ್ಜುನ್ ಖರ್ಗೆ ಅವರು AICC president, ಕರ್ನಾಟಕದವರು, ಅವ್ರಿಗೆಲ್ಲ ಗೊತ್ತಾಗತ್ತೆ ಇಲ್ಲಿದು. ಇಷ್ಟು ಇದ್ದಾಗೂ ಕೂಡ ಇಷ್ಟು ಹಗರಣಗಳಿದಾವೆ, ಇಷ್ಟು ಲೋಪಗಳಿದಾವೆ, ಇಷ್ಟು ಭ್ರಷ್ಟತೆ ಇದೆ, ಇಷ್ಟು ಆರೋಪಗಳಿದಾವೆ. ಬಿಜೆಪಿ ಅವರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೂ ಸಿದ್ದರಾಮಯ್ಯನವರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಇದು ಎಲ್ಲರೂ ಇವತ್ತು ದೊಡ್ಡ ಚರ್ಚೆ ಆಗ್ತಾ ಇದೆ. ಇವ್ರು ಹೈಕಮಾಂಡ್ನು ಅಥವಾ ಇವರಿಗೆ ಹೈಕಮಾಂಡ್ ಅವರು, ಅಥವಾ ಹೈಕಮಾಂಡಿಗೆ ಇಲ್ಲಿಂದ ಏನಾದ್ರು ಹೋಗ್ತಾ ಇದ್ದೇನೋ, ಅಥವಾ ಏನಾದ್ರೂ ಕಾಂಗ್ರೆಸ್ ಕರ್ನಾಟಕದಲ್ಲಿ ಹೋಗುತ್ತ ಅನ್ನೋ ಭಯನೋ, ಶಾಸಕರೆಲ್ಲ ಸಿದ್ದರಾಮಯ್ಯನವರಿಂದ ಹೋಗ್ತಾರಂತ ಹೆದರಿಕೆನೋ, ಅಥವಾ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಾಗತ್ತೆ ಅನ್ನುವಂಥದ್ದು, ಅಥವಾ ಇನ್ಯಾರು ಕೆಪಬಲ್ ಇಲ್ಲ ಮುಖ್ಯಮಂತ್ರಿ ಆಗಕ್ಕ ಅನ್ನೋದೈತು. ಯಾವ ಕಾರಣದಿಂದ ಇದನ್ನ ಹೈಕಮಾಂಡ್ ಈ ಬಗ್ಗೆ ನಿರ್ಲಕ್ಷ್ಯ ತೋರ್ತಾ ಇದೆ? ಇವತ್ತು ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, ಸ್ಟೆಪ್ ಡೌನ್, ಕೆಳಗಿಳೀರಿ ಕೆಳಗಿಳೀರಿ, ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ರಿ ಅಂತ ಅವರು ಹೇಳಿದ್ದಾರೆ. ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಅವರು ಹೇಳಿದ್ದಾರೆ, ರಾಜ್ಯ ಬಿಜೆಪಿ ಅಧ್ಯಕ್ಷ ಹೇಳಿದ್ದಾರೆ, ಸ್ಟ್ರೈಕ್ ನಡೀತಾ ಇದೆ, ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ ರಾಜೀನಾಮೆ ಕೊಡ್ರಿ, ರಾಜೀನಾಮೆ ಕೊಡ್ರಿ. ಇಷ್ಟು ಅನಾಹುತ ಆದ್ರೂ ಇನ್ನೇನ್ ಬೇಕು ಇದಕ್ಕೆ? ಬರೇ ದೇವರಾಜ ಅರಸು ಅವರು ಹೈಕಮಾಂಡ್ ಜೊತೆಗೆ ಭಿನ್ನಾಭಿಪ್ರಾಯ ಮಾಡ್ಕೊಂಡಿದ್ದೆ ಒಂದೇ ಒಂದು ರೀಸನ್ಗೆ ಅವರನ್ನ ಅವತ್ತು ಇಂದಿರಾ ಗಾಂಧಿ ಅವರು ಕೆಳಗಿಳಿಸಿದ್ರು. ದೇವರಾಜ ಅರಸು ಅವರು ನಿಜವಾಗಿ ದೇವರಾಜ ಅರಸು ಅವರು ಇಂದಿರಾ ಗಾಂಧಿ ಅವರಿಗೆ ರಾಜಕೀಯ ಮರು ಸ್ಥಾನಮಾನ ಕೊಟ್ಟವರು. ಅಲ್ಲಿ ಅವರು ಸೋತಾಗ ಇಲ್ಲಿ ಕರ್ಕೊಂಬಂದು ನಿಲ್ಲಿಸಿ ಗೆಲ್ಲಿಸಿದವರು. ಅಂತ ಒಂದು ಪ್ರಸಂಗ ಇದ್ದಾಗೂ ಕೂಡ ಅವತ್ತು ಹೈಕಮಾಂಡ್ ಆ ಡಿಸಿಷನ್ ತಗೊಂತು. ಇವತ್ತು ಈ ಕಮಾಂಡ್ ಏನ್ ಮಾಡ್ತಾ ಇದೆ? ಇದು ಕರ್ನಾಟಕ ಅನ್ಕೂಲ ಹಾಯ್ ಅನ್ನತ್ತು ಬಾಯ್ ಅನ್ನತ್ತು ಏನಂತ ಇದೆ? ಏನ್ ಇಲ್ಲಿಂದ ಏನಾದ್ರೂ ಹೋಗ್ತಾ ಇದೇನೋ, ಯಾವ್ದಾರ ಭಯಕ್ಕ ಇದೇನೋ, ಅಥವಾ ಏನಾದ್ರು ಒಂದು ರೀಸನ್ ಇರ್ಬೇಕಲ್ಲ, ಏನದು? ಇದು ಪ್ರಶ್ನೆ. ಇಷ್ಟು ಹಗರಣಗಳು, ಮೂಡ ಹಗರಣನೇ ದೊಡ್ಡ ಹಗರಣ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟು ಅನುಮತಿ ಕೊಟ್ಟಿದ್ದಾರೆ.
ಇದೆಲ್ಲ ಹಿಂಗಿಷ್ಟು ದೊಡ್ಡದಾದಂತ ಒಂದು ಏನು ಆರೋಪ ಇರುವಾಗ, ದೊಡ್ಡ ಪಟ್ಟಿನೇ ಇರುವಾಗ ಯಾಕೆ ಈ ರೀತಿ ವ್ಯವಸ್ಥೆ? ಇನ್ನೊಂದು ಏನು ಹೇಳ್ತಾರೆ ಅಂದ್ರೆ, ಸಿದ್ದರಾಮಯ್ಯನವರು ಶತ್ರು ಸಂಹಾರ ಮಾಡ್ತಾರೆ. ಅವರವರು ಶತ್ರು ಆದ ಕೂಡ ಅವ್ರನ್ನ ಸಂಹಾರ ಮಾಡೋದು, ಶತ್ರು ಸಂಹಾರ ಯಾಗ, ಶತ್ರು ಸಂಹಾರ ಯಜ್ಞ ಇದನ್ನೆಲ್ಲ ಮಾಡ್ತಾರೆ ಅಂತ ಹಿಂಗು ಒಂದು ಕಡೆ ಚರ್ಚೆ. ಆಮೇಲೆ ಕರ್ನಾಟಕದ 136 ಜನ, ಮೊನ್ನೆ 3 ಜನ, 139 ಜನ ಶಾಸಕರಿದ್ದಾರೆ. ಅದರಲ್ಲಿ ಒಂದಿಷ್ಟು ಜನ ಹೋಗ್ತಾರೆ. ಅವ್ರನ್ನೆಲ್ಲ ಹಿಡ್ಕೊಂಡು ಬಂದು DKಶ್ ಅವ್ರನ್ನ ಹಿಡ್ಕೊಂಡು ಮತ್ತೆ ಬಿಜೆಪಿ ಆಡಳಿತಕ್ಕೆ ಬರುತ್ತ ಅನ್ನುವಂತ ಭಯ. ಏನ್ ಲೆಕ್ಕಾಚಾರ ಗೊತ್ತಿಲ್ಲ. ಹೈಕಮಾಂಡ್ ಇಷ್ಟ್ಯಾಕೆ ವೀಕ್ನೆಸ್ ಆಗಿತ್ತು ಗೊತ್ತಿಲ್ಲ. ಈಗಾಗಲೇ ಕೇಂದ್ರದೊಳಗೆ ವಿರೋಧ ಪಕ್ಷ ಸ್ಥಾನದಲ್ಲಿದೆ ಕಾಂಗ್ರೆಸ್. ಕರ್ನಾಟಕದೊಳಗೆ ಇಂಥ ಹಗರಣ ಆಗಿದೆ, ಇಂಥ ಕಾಲ್ ತುಳಿತ ದೊಡ್ಡದಾದಂತ. ನಿನ್ನೆ ಸ್ವತಃ ಮುಖ್ಯಮಂತ್ರಿ ಹೇಳಿದ್ರು, ನಾನು MLA ಆದ ನಂತರ, ಮಿನಿಸ್ಟರ್ ಆದ ನಂತರ ನನ್ನ ರಾಜಕೀಯ ಜೀವನದಲ್ಲಿ ಇಂಥ ಗಲಭೆ ಅಥವಾ ಇಂಥ ಕಾಲು ತುಳಿತ ಘಟನೆ ನಡೆದಿಲ್ಲ. ಇದು ನಡೆದಿದ್ದು ಬಹಳ ನನಗೆ ನೋವಾಗಿದೆ, ದಿಗ್ಭ್ರಮೆ ಆಗಿದ್ದೀನಿ. 11 ಜನ ಸಾವನ್ನಪ್ಪಿದ್ದಾರೆ, 47 ಜನ ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆ. ಅವರೇ ಹೇಳ್ತಾರೆ ಸ್ವತಃ. ಅಲ್ರಿ, ಒಬ್ಬ ಮುಖ್ಯಮಂತ್ರಿ, ಈಗ ಹೋಮ್ ಮಿನಿಸ್ಟರ್ ಬಗ್ಗೆ ಅಂತ ಯಾರು ಮಾತಾಡೋಂಗೆ ಇಲ್ಲ, ಮಾತಾಡ್ತಾನೆ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಎಲ್ಲಾ ಹಂತದಾಗೂ ಗೊತ್ತಿದೆ. ಅವ್ರನ್ನ ಯಾಕಲ್ಲಿ ಗೃಹ ಸಚಿವರು ಇದಾರೋ ಗೊತ್ತಿಲ್ಲ, ಪಾಪ ಮನಸ್ಸಿದೇನೋ ಇಲ್ಲೋ ಗೊತ್ತಿಲ್ಲ, ಅದು ಒತ್ತಾಯಕ್ಕದಾರೋ ಗೊತ್ತಿಲ್ಲ, ಅಥವಾ ಅವರು ಇಲಾಖೆ ಮೇಲೆ ಹಿಡ್ತಾ ಇದ್ದಾನೋ ಇಲ್ಲೋ ಗೊತ್ತಿಲ್ಲ. ಹಿಂಗೆ ಚರ್ಚೆಗಳಾಗ್ತಾ ಇದ್ದಾವೆ. ಪ್ರತಿ ಒಬ್ರು ಇವತ್ತು ಚರ್ಚೆಗೆ ಬಂದಿದ್ದು ಒಂದೇ ಸಂಗತಿ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿಸ್ಲಿಕ್ಕೆ ಆಗ್ತಾ ಇಲ್ಲ ಯಾಕೆ? ಇದು ಎಲ್ಲರಿಗೂ ಯಕ್ಷ ಪ್ರಶ್ನೆ ಇದು. ಈಗ ನಿರಂತರವಾಗಿ ಮತ್ತೆ ಸ್ಟ್ರೈಕ್ ಚಾಲೂ ಮಾಡಿದ್ದಾರೆ, ಮತ್ತೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮತ್ತೆ ವಾಗ್ದಾಳಿ ನಡೆಸ್ತಾ ಇದೆ ಬಿಜೆಪಿ, JDS. ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು, ಅದರಲ್ಲಿ ವಿಶೇಷವಾಗಿ DCM ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು. ಅವರು ಕಪ್ಪಗೆ ಮುತ್ತಿಟ್ಟಿದ್ದು ನೋಡಿದ್ರೆ ಅದಲ್ಲ, ಏನ್ ಸಣ್ಣ ಹುಡ್ರ ಆಟ ಇದು. ಯಾವುದೋ ಒಂದು ಕಂಪನಿ ಆಟ, ಅದನ್ನ ಸರ್ಕಾರ ಲೆವೆಲ್ ತಂದು ಸರ್ಕಾರ ದುಡ್ಡು ಜನರ ತೆರಿಗೆಯಲ್ಲಿ ಈ ಮೋಜು ಮಸ್ತಿ ಮಾಡೋದು. ಹೈಕಮಾಂಡಿಗೆ ಸ್ವಲ್ಪ ಆದ್ರೂ ಅಕ್ಕಲ್ ಬೇಕಾ? ಹೈಕಮಾಂಡಿಗೆ ಏನು, ಹೈಕಮಾಂಡಿಗೆ ಇವ್ರು ತಲೆನೋವಾಗಿದಾರೋ, ಇವ್ರಿಗೆ ಏನೋ ಹೈಕಮಾಂಡ್ ತಲೆನೋವಾಗಿದೋ, ಯಾಕೆ ಹಿಂಗನೋ, ಹೆದರಿಕೆ ಹುಟ್ಟಿತೋ, ಭಯ ಹುಟ್ಟಿತೋ, ಅಥವಾ ಇನ್ಯಾರು ಈ ಕರ್ನಾಟಕದಲ್ಲಿ ಒಬ್ಬ ಸಮರ್ಥವಾದಂತ ಆಡಳಿತಗಾರ ಕರ್ನಾಟಕ ಈ ಕಾಂಗ್ರೆಸ್ನಲ್ಲಿ ಇದಾರೋ ಇಲ್ವೋ ಅನ್ನುವಂಥದ್ದು ಲೆಕ್ಕಾಚಾರ ಇದೇನೋ, ಅಥವಾ ಸಿದ್ದರಾಮಯ್ಯ ತೆಗೆದು ಬಿಟ್ರೆ ಇಲ್ಲಿ ಎಲ್ಲಾ ಶಾಸಕರು ಎಲ್ಲಿ ಅವರಿಂದ ಹೋಗ್ತಾರ ಅನ್ನುವಂಥ ಭಯನೋ? ಈ ಭಯ ಅವಾಗ್ನೂ ಇತ್ತು. 80ನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಅವರು, ಅವಾಗ ಶ್ರೀಮತಿ ಇಂದಿರಾ ಗಾಂಧಿ ಅವರು ಚಾಣಾಕ್ಷತನದಿಂದ ಶಾಸಕರನ್ನ ತಮ್ಮ ಹತೋಟಿ ಒಳಗೆ ಇಟ್ಕೊಂಡು ದೇವರಾಜ ಅರಸು ಅವರು ಹಿಂದಿರುವಂತ ಎಲ್ಲಾ ಶಾಸಕರನ್ನ ಸೆಳ್ಕೊಂಡು ಅವ್ರನ್ನ ತೆಗೆದು ಹಾಕಿದ್ರು. ಈ ಈ ಈ ಗಟ್ಟಿತನ, ಈ ಗಟ್ಟಿತನ, ಈ ಗಟ್ಟಿ ನಿರ್ಧಾರ ಹೈಕಮಾಂಡಿಗೆ ಯಾಕೆ ಬರ್ತಾ ಇಲ್ಲ? ಇದು ಎಲ್ಲರೂ ಚರ್ಚೆ. ಈಗ ಇದಕ್ಕಿಂತ ದೊಡ್ಡ ಘಟನೆ ಬೇಕಾ ಹೈಕಮಾಂಡಿಗೆ?
RCB ವಿಜಯೋತ್ಸವದ ಗಲಭೆ, ದುರಂತ, ಕಾಲ್ತುಳಿತ, ಸಾವು ನೋವು, ಹೊಣೆಗಾರಿಕೆ, ಜವಾಬ್ದಾರಿ, ಸರ್ಕಾರದ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ, ಇದಕ್ಕಿಂತ ಇನ್ನೂ ಹೈಕಮಾಂಡ್ಗೆ ಇನ್ನೇನು ಎಕ್ಸಾಂಪಲ್ ಬೇಕು? ಇನ್ನೇನು ಬೇಕು ಸಾಕ್ಷಿಗಳು? ಇನ್ನೇನು ಆಡಳಿತದ ವೈಫಲ್ಯತೆ ಬಗ್ಗೆ ಇನ್ನೇನ್ ಬೇಕು ಅಲ್ರಿ? ಸ್ವಯಂ ಹೈಕೋರ್ಟು ಕೇಸ್ ದಾಖಲು ಮಾಡ್ಕೊಂಡೈತಿ, PIL suo motu. ಇಷ್ಟಾದ್ರೂ ಹೈಕಮಾಂಡ್ ಬಾಯಿ ಬಿಡ್ತಾ ಇಲ್ಲ, ಪಿಟಕ್ ಅಂತ ಇಲ್ಲ, ಈ ಬಗ್ಗೆ ಏನೂ ವಿಚಾರಣೆ ನಡೆಸ್ತಾ ಇಲ್ಲ. ಏನಿದು ವ್ಯವಸ್ಥೆ ಇದು? ಇವತ್ತು ಇಡೀ ಕರ್ನಾಟಕದ ಜನ ಎಲ್ಲರೂ ಹುಬ್ಬೇರಿಸ್ತಾರೆ. ನಾ ಪಕ್ಷಾತೀತವಾಗಿ ಚರ್ಚೆ ನಡೆದಿದೆ, ಅದು ಅವರು ತೆಗಿಬೇಕು ಅಂತ ಹೇಳಕತ್ತಿಲ್ಲ. ಆದ್ರೆ ಒಬ್ಬ ಮುಖ್ಯಮಂತ್ರಿ ಎಷ್ಟು ಗಟ್ಟಿ ಇರಬಹುದು, ಅವರು ಹೈಕಮಾಂಡ್ನ ಹೆಂಗ ಕಂಟ್ರೋಲ್ ಇಟ್ಟುಕೊಂಡಿರ್ಬೋದು, ಶಾಸಕರನ್ನ ಹೆಂಗ್ ಕಂಟ್ರೋಲ್ ಇಟ್ಟುಕೊಂಡಿರ್ಬೋದು, ನಾ ಬಿಟ್ರೆ ಯಾರು ಇಲ್ಲ ಅನ್ನುವಂತ ರೀತಿಯಲ್ಲಿ ಅವ್ರು ಹೆಂಗ ಇಂಪ್ರೆಸ್ ಮಾಡಿರ್ಬೋದು, ಇವೆಲ್ಲ ಸಿದ್ದರಾಮಯ್ಯ ನೋಡಿದ್ರೆ ಬೆಸ್ಟ್ ಎಕ್ಸಾಂಪಲ್. ಸೊ ಈಗಾದರೂ ಆಡಳಿತದ ವೈಖರಿನಾರು ಬದಲಾಯಿಸ್ರಿ, ರಾಜ್ಯದ ಜನರಿಗೆ ಉತ್ತಮವಾಗಿ ಆಡಳಿತ ಕೊಡಬೇಕು. ಹೈಕಮಾಂಡ್ ಈ ಬಗ್ಗೆ ಈ ಕಡೆ ಗಮನ ಹರಿಸಬೇಕು. ಏನು ಹುಚ್ಚಾಟಿಕೆ ನಡೆದೈತಿ, ಏನು ಸ್ವೇಚ್ಛಾಚಾರದ ಆಡಳಿತ ನಡೆದೈತಿ, ಏನು ವೈಫಲ್ಯೀಕರಣ ನಡೆದೈತಿ, ಹಗರಣಗಳು ನಡೆದಾವು, ಭ್ರಷ್ಟತೆ ನಡೆದಾವು, ಆರೋಪಗಳಾದವು, ಇವನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಕಾಂಗ್ರೆಸ್ಸಿಗೆ ಸ್ವಲ್ಪ ಉಳಿಗಾಲ. ಇಲ್ಲ ಹೈಕಮಾಂಡೇ ಇಲ್ಲ, ಇವರೇ ಹೈಕಮಾಂಡ್. ಈ ವ್ಯವಸ್ಥೆ ಹೀಗೆ ಮುಂದುವರೆದ್ರೆ ಕರ್ನಾಟಕದ ಸ್ಥಿತಿಗತಿ ಏನು, ಆಡಳಿತದ ವ್ಯವಸ್ಥೆ ಏನು, ಜನಸಾಮಾನ್ಯರ ಪರಿಸ್ಥಿತಿ ಏನು? ಇದು ಇವತ್ತು ಸಾರ್ವತ್ರಿಕವಾಗಿ ಆಗ್ತಕ್ಕಂಥ ಚರ್ಚೆ. ಇನ್ನು ಇಲ್ಲಿ ಪ್ರತಿಪಕ್ಷನೂ ಅಷ್ಟು ಗಟ್ಟಿಯಾಗಿ ನಿಂತು ಅವರನ್ನ ಕೆಳಗಿಳಿಸುವ ಮಟ್ಟಕ್ಕಿಲ್ಲ. ಇವು ಅಷ್ಟಕ್ಕಷ್ಟೇ, ಬಿಜೆಪಿಯು ಅಷ್ಟೇ, ಚೀರೋದು ಮಾತಾಡೋದು ಆಯ್ತು, ಮುಗೀತ್. ಪ್ರೆಸ್ನವ್ರ ಮುಂದೆ ಹೇಳೋದು, ಹೊರಟು ಬಿಡೋದು, ಮುಗೀತ್. ಇಲ್ಲಾಂದ್ರೆ ಮೂಡ ಹಗರಣಕ್ಕ ಅವಾಗ ಹೇಳಿದ್ರು ರಾಜ್ಯ ಬಿಜೆಪಿ ಅಧ್ಯಕ್ಷರು, ಒಂದ್ ತಿಂಗಳ ತಡೀರಿ ಎಳಿತಾರ, 2 ತಿಂಗಳ ತಡೀರಿ ಎಳಿತಾರ, ಎಲ್ಲಿ ಎಳಿತಾರ, ಏನ್ ಎಳಿತಾರ? ಸುಮ್ಮನೆ. ಇನ್ನು ಕೆಲವರು ಮಿಲಾಪಿ ರಾಜಕಾರಣ, ಹೊಂದಾಣಿಕೆ ರಾಜಕಾರಣ, ಅಯ್ಯೋ ಏನೇನೋ ಹೇಳ್ತಾರೆ. ಅದೆಲ್ಲ ಏನೇ ಇರಲಿ, ಆದ್ರೆ ಉತ್ತಮವಾದಂಥ ಆಡಳಿತ ಜನರಿಗೆ ಕೊಡ್ಬೇಕಲ್ಲ. ನೋಡಿ, ಇಷ್ಟು ಜನ ಪಾಪ ಅಲ್ಲ, ಇವ್ರ ತಪ್ಪೋ ಅವ್ರ ತಪ್ಪೋ ಅವ್ರ ತಪ್ಪೋ ನಾವು ನೋಡೋಕ್ ಹತ್ತಿಲ್ಲ. ಈಗ ಯಾರ್ದೋ ಕಪ್ಪಿಗೆ ಇನ್ಯಾರ್ದೋ ತಪ್ಪು, ಈ ರೀತಿ ಅಭಿಮಾನ ಏನ್ ಬರುತ್ತೆ ನಿಮ್ಗೆ ಅವರಿಂದ? ಏನ್ ಸಿಗತ್ತೆ ನಿಮ್ಗೆ? ಗಂಟು ಕಟ್ಕೊಂಡು ಅವ್ರು ಹೋಗ್ತಾರ, ನಿಮ್ ಮನ್ಯಾಗ ಗಂಟು ಕಳ್ಕೊಂತೀರಿ, ನಿಮ್ ಮನ್ಯಾಗ ನಿಮ್ ಪಾಲಕರು ನೋಡೋರ್ ಜವಾಬ್ದಾರಿ ನಿಮ್ದು. ಅಲ್ಲಿ ಅದು ನಡೆದೈತಿ, ಇಲ್ಲಿ ಇದು ನಡೆದೈತಿ ಅಂತ ಡೊಂಬರಾಟ ಬರೀ ನೋಡೋದು. ದೇವಸ್ಥಾನಕ್ಕೆ ಹೋಗಂದ್ರೆ ಹೋಗುದಿಲ್ಲ, ಧರ್ಮ ನೋಡ್ರಿ ಅಂದ್ರೆ ನೋಡುದಿಲ್ಲ, ಒಳ್ಳೆ ಕೆಲಸಗಳನ್ನ ಮಾಡ್ರಿ ಅಂದ್ರೆ ಮಾಡೋದಿಲ್ಲ. ಇಂಥ ಕ್ರಿಕೆಟು ಹುಚ್ಚಾಟ ಮಾಡ್ರಿ ನೋಡ್ರಿ, ಟಿವಿಯಾಗ ನೋಡ್ರಿ, ಅದ್ರ ವಿಜಯೋತ್ಸವ ಆ ನಮ್ನಿನ.
ಆ ನಮ್ನಿನ ಕಾಲ್ತು ಜೀವ ಕೊಡುವಷ್ಟು ಮಟ್ಟಿಗೆ ಹೋಗಿ ನೀವು ಸೆಲೆಬ್ರೇಟ್ ಮಾಡ್ತೀರಿ ಅಂದ್ರೆ ಏನ್ ಅರ್ಥ? ನಿಮ್ಮ ಮನೆ ಜವಾಬ್ದಾರಿ, ನಿಮ್ಮ ವೈಯಕ್ತಿಕ ಜೀವನ, ಬದುಕು, ಜೀವ ಇದ್ರೆ ಜೀವನ ಎಲ್ಲ ಬಿಟ್ಟು ಹೋಗಿ ಸಾಯಕ್ ಹೋಗೋದ, ವಿಜಯೋತ್ಸವ ಮಾಡಕ್ ಹೋಗೋದ, ಇಷ್ಟು ಅಂಧ ಅಭಿಮಾನನ? ಇದು ಅಭಿಮಾನ ಅಲ್ಲ, ಇದು ಸೊಕ್ಕಂತಾರೆ ಇದಕ್ಕೆ, ಅತಿರೇಕದ ವರ್ತನೆ ಅಂತಾರೆ ಇದಕ್ಕೆ. ಕ್ರಿಕೆಟಿಗೆ ಅದು ಏನು ಹೆಂಗಿರ್ಬೇಕು ಹಂಗಿರ್ಬೇಕು. ಕ್ರಿಕೆಟ್ ಅವ್ರ ಅಭಿಮಾನ ವ್ಯಕ್ತಪಡಿಸ್ಬೇಕು, ಅದು ನಮ್ಮ ಮನಸ್ಸಿನೊಳಗಿರ್ಬೇಕು. ಜಸ್ಟ್ ಅಲ್ಲಿ ಮನೆ ಮುಂದೆ ಖುಷಿ ಇರಬೇಕು. ಅದನ್ನು ಬಿಟ್ಟು ಈ ನಮೂನಿ, ಅಯ್ಯೋ ದೇವ್ರೇ, ಆ ಮನೆ ಪೇರೆಂಟ್ಸ್ ಈಗ ಅಳ್ತೀರಿ, ಅವ್ರು ಕೇಳುವಾಗ ತಿಳ್ಕೊಳ್ಳೋದಿಲ್ಲ. ತಿಳ್ಕೊಳ್ಬೇಕು ಅಲ್ಲಿ ಏನಾಗ್ಬೋದು, ಏನು ಅನಾಹುತ ಆಗ್ಬೋದು. RCB ಅಂದ್ರೆ ಹುಚ್ಚು, ಅಲ್ಲಿ ಕಳಿಸಿದ್ರೆ ಏನು ಹೆಣ್ಣು ಮಕ್ಕಳು ಸಾವನ್ನಪ್ಪಿದ್ದಾರೆ ಅಂದ್ರೆ, ಹುಡುಗಿ ಯುವತಿಯರು ಪಾಪ. ಇದು ಇವತ್ತೆಲ್ಲರೂ ವಿಚಾರ ಮಾಡುವಂಥದ್ದು. ಅದೇನೇ ಇರಲಿ, ದೇವರಾಜ ಅರಸರು ಇವತ್ತು ಪುಣ್ಯತಿಥಿ ಇರೋದ್ರಿಂದ, ಪುಣ್ಯಸ್ಮರಣೆ ಇರೋದ್ರಿಂದ ಒಂದು ಸ್ಮರಣೆ ಮಾಡಿದ್ದು ಏನು ಅಂದ್ರೆ, ಅವತ್ತು ಅವರು ಎಂಥ ಅದ್ಭುತವಾದಂಥ ಆಡಳಿತವನ್ನು ಕೊಟ್ಟಂತ ದೇವರಾಜ ಅರಸು ಅವ್ರನ್ನ ಗಟ್ಟಿಯಾಗಿ ನಿಂತು ಅವರು ಪಕ್ಷದ ವಿರುದ್ಧ ಭಿನ್ನಾಭಿಪ್ರಾಯ ತಗೊಂಡಾಗ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅವರನ್ನ ಕೆಳಗಿಳಿಸಿ ಆರ್ ಗುಂಡೂರಾವ್ ಅವರನ್ನ ಮುಖ್ಯಮಂತ್ರಿ ಮಾಡಿದರು. ಇವತ್ತು ಇಡೀ ಕರ್ನಾಟಕದ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ಈ ಹೈಕಮಾಂಡ್ ಕಣ್ಣು ಮುಚ್ಕೊಂಡು ಕುಂತೈತಿ ಅಂದ್ರೆ ಇದಕ್ಕಿಂತ ಏನಂತಾರೆ ಅದಕ್ಕೆ, ರಡಹೇಡಿತನ ಮತ್ತೊಂದಿಲ್ಲ. ಗಟ್ಟಿ ನಿರ್ಧಾರ ಇರ್ಬೇಕು, ಬೇಕಾದಾಗಲಿ ಅದು. ರಾಜಕಾರಣ ಅಂದ್ರೆ, ಅಧಿಕಾರ ಅಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಪ್ರಜೆಗಳು ಕೊಟ್ಟಂತ ಅಧಿಕಾರವನ್ನ ತಮ್ಮ ಮನೆಗೆ, ಮೊಮ್ಮಕ್ಕಳಿಗೆ, ಮಕ್ಕಳಿಗೆ ದುರ್ಬಳಕೆ ಮಾಡ್ಕೊಳ್ತಾರ. ನೀವು ಕಣ್ತುಂಬ ನೋಡ್ತಾ ಕುಂತೀರಿ. ಇಲ್ಲಿ ಸಾವು ನೋವು ಆಗ್ತಾ ಇದ್ದಾವೆ, ಕಾಲು ತುಳಿತ ನಡೀತಾ ಇದೆ, ಕಾನೂನು ವ್ಯವಸ್ಥೆ ಪರಿಪಾಲನೆ ಆಗ್ತಾ ಇಲ್ಲ, ಹಗರಣ ಮೇಲೆ ಹಗರಣಗಳು ನಡೀತಾ ಇದ್ದಾವೆ. ಅಂದ್ರೂ ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಳ್ತೀರಿ, ಕಣ್ಣು ಬಾಯಿ ಕಿವಿ ಎಲ್ಲ ಮುಚ್ಕೊಂಡು ಕುಂತೀರಿ ಅಂದ್ರೆ ನಿಮಗೆ ಹೈಕಮಾಂಡ್ ಅನ್ಬೇಕಾ, ಇನ್ಯಾ ಕಮಾಂಡ್ ಅನ್ಬೇಕು? ನಿಮ್ದಲ್ಲ, ನೀವು ಹೈಕಮಾಂಡ್ ಅಲ್ಲ, ನೀವು ಲೋ ಕಮಾಂಡ್. ನಿಮಗೆ ಹೈಕಮಾಂಡ್ ಇವರು. ಅದು ಯಾಕೆ ನೀವು ಹಂಗೆ ಒಪ್ಕೊಂಡಿರೋ, ಸರೆಂಡರ್ ಆಗಿರೋ, ನೀವೇ ಆತ್ಮಾವಲೋಕನ ಮಾಡ್ಕೋಬೇಕು ಅನ್ನುವ ಚರ್ಚೆಗಳು ಕರ್ನಾಟಕದಲ್ಲಿ ನಡೆದಿದೆ. ಸೊ ಈಗಾದರೂ ಎಚ್ಚೆತ್ಕೊಳ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತೆಲ್ಲ ನಿಮ್ಮ ಅನಂತ್. ನಮಸ್ಕಾರ.